भवात् पुनः तस्माद् विराडजायत विराजोऽधिपुरुषः स जातो अत्यरिष्टत पश्चाद्भूमिपदो पुरः यत्पुरुषेण विशाः देवा यज्ञमदन्वत वसन्तो वसं
तं यज्ञं पुरुषं तेन
पुरुषं जातमग्रतः तेन देवायजन्त साध्यार्षेश्च ये तस्मादिज्ञाः सर्वतः संभृतं पशुराज्यं पशोगस्तागुश्चक्रे वायव्यान् आरण्यान् ग्राम्याश्च ये तस्मादिज्ञाः सर्वतः ऋचः सामानि जज्ञिरे।
पशोगुस्तागुश्चक्रे वायव्यान् आरण्यान् ग्राम्याश्च ये तस्मात् सामानि छन्द।
ಸರ್ವೋಪಚಾರ ಪೂಜಾನ್ ಸಮರ್ಪಯಾಮಿ. ಉಪವೀತಾರ್ಥಮತ ಸಮರ್ಪಯಾಮಿ. ಅತಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ
गोदावरि सरस्वती नर्मदा सिन्धु कावेरी जलेऽस्मिन् सन्निधिं कुरु।
ವಸ್ತ್ರಾರ್ಥಮಕ್ಷತಾನ್ ಸಮರ್ಪಯಾಮಿ. ಉಪವೀತಾರ್ಥಮಕ್ಷತಾನ್ ಸಮರ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ
दुरादर्शां नित्यपुष्टां करीषिणीं ईश्वरीगुं सर्वभूतानां त्वामेवोपह्वये श्रियम्।
ईश्वरेकं सर्वभूतानां तामेवोपह्वये श्रियं
ದಿವ್ಯಪರ್ಣಗಂಧಾನ್ ಧಾರಯಾಮಿ. ಆಯನೆ ತೇ ಪರಾಯಣೆ ತೇ ದುರ್ವಾರುಕಮಶ್ವಿನೇ ತದಾಶ್ಚ ಪುಂಡರೀಕಾಕ್ಷ ಸಮುದ್ರಾಯ ಮೇ ಆಭರಣಾರ್ಥಂ ಪುಷ್ಪಾನ್ ಸಮರ್ಪಯಾಮಿ.
धूर्वारुकमिव पुण्डरीकाक्षसमुर्दश प्रवहामि।
ಓಂ ನಮಃ.
नमः।
ಓಂ ದಕ್ಷಾಧ್ಯಕ್ಷಾಯ ನಮಃ.
ओं दक्षाध्यक्षाय नमः। ओं द्विजप्रियाय नमः।
ಯಜ್ಞಪ್ರಿಯಾಯ ನಮಃ. ಅಗ್ನಿಗರ್ಭರ್ಚತೆ ನಮಃ.
अग्निर्षीत्रे नमः। ओं इन्द्रत्रिप्रदाय नमः। वाणीफलप्रदाय नमः। ओं सर्वसिद्धिप्रदायकाय नमः। ओं सर्वतनयाय नमः। ओं सर्वप्रियाय नमः। ओं सर्वात्मकाय नमः। ओं सृष्टिकर्ते नमः। ओं देवानिकार्चिताय नमः। ओं शिवाय नमः। ओं शुद्धबुद्धिप्रियाय नमः। ओं शान्ताय नमः। ओं ब्रह्मचारिणे नमः। गजाननाय नमः। वै मातुराय नमः। मुनिसंसुताय नमः। भक्तविघ्नविनाशकाय नमः। ओं एकदन्ताय नमः। चतुर्बाहवे नमः। शक्तिसंयुताय नमः। चतुराय नमः। ओं लम्बोदराय नमः। शूर्पकर्णाय नमः। हेरम्भाय नमः। त्वामिवोपह्वये श्रियं मनसः काममाकोतिं वाचः सत्यं धीमहि पशूनां रूपमन्यस्य मयि श्रेष्ठयतां यशः कर्दमेन प्रजाभूता मयि सम्भव कर्दमा श्रियं भासे मे कुले मातरं पद्ममालिनीम् आपसृजन्तु।
ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂತಹ ಶ್ರೀಮತಿ ಮಂಜುಳಾ ಮಂಜುನಾಥ್ರವರಿಗೆ ಅಭಿನಂದನೆಗಳು ಹೇಳೋ ಮುಖಾಂತರ, ಶುಭಾಶೀರ್ವಾದವನ್ನು ಮಾಡೋ ಮುಖಾಂತರ, ಯಾರ್ಯಾರ ಭಾಗ್ಯ ಎಲ್ಲೆಲ್ಲಿ ಇರುತ್ತೋ ಅದಕ್ಕಾಗಿ ನಿಮ್ಮ ಭಾಗ್ಯ ದೊಡ್ಡದು, ನಮ್ಮ ಭಾಗ್ಯ ದೊಡ್ಡದು ಅಂತ ದಾಸರು ಮಾತಾಡ್ತಾರೆ. ಎಷ್ಟೋ ಸಲ ಎಷ್ಟೋ ಜನ ಹೇಗೇಗೋ ಪ್ರಯತ್ನ ಪಡ್ತಾರೆ. ಆದರೆ ಪ್ರಯತ್ನ ಅನ್ನೋದು ಹೇಗೆ ಅಂತಂದರೆ, ಈಗ ಆ ಪ್ರಯತ್ನಕ್ಕೆ ಇವರು ಸಾಕ್ಷಿ ಅಂತ ಹೇಳಬಹುದು. ಮನೆಯಲ್ಲೇ ಇದ್ದುಕೊಂಡು ಯಾವುದನ್ನ ಹೇಗೆ ಬೇಡಿಕೆಗಳನ್ನು ಇಡದೆ ನಮ್ಮನ್ನು ಹುಡುಕೊಂಡದು ಬರುತ್ತೆ. ಅಂದರೆ ಜನಸೇವೆಯೇ ಜನಾರ್ದನ ಸೇವೆ, ದೇಶ ಸೇವೆಯೇ ನಮಗಿರ್ತಕ್ಕಂಥದ್ದು ಈಶ ಸೇವೆ. ಅದಕ್ಕಾಗಿ ನಾವೇನಾದರೂ ಮಾಡಬೇಕು ಅಂದರೆ ಭಗವಂತ ಅನ್ನುವವ ಈ ಥರದ ನಮಗೆ ದಯಪಾಲಿಸ್ತಾನಂತೆ ಅಂತ ಅವಿರೋಧವಾಗಿ ಆಯ್ಕೆ ಆಗಿ ಈ ಒಂದು ಜನಸೇವೆಯನ್ನ ಮಾಡಲಿಕ್ಕೆ ಒಂದು ಅವಕಾಶವನ್ನ ಕೊಟ್ಟಿರ್ತಕ್ಕಂತಹದ್ದು. ಎಷ್ಟೋ ಜನ ಪ್ರಯತ್ನ ಪಡ್ತಿರ್ತಾರೆ ಯಾವುದಾದ್ರೂ ಒಂದು ಪದವಿ ನಾನು ಗಿಟ್ಸ್ಕೋಬೇಕು ಅಂತ. ಆದ್ರೆ ಅಡುಗೆ ಮನೆ ಇದ್ದುಕೊಂಡೇ ಮಂಜುಳಕ್ಕ ಪದವಿ ಗಿಟ್ಸ್ಕೊಂಡ್ರು. ಅಡುಗೆ ಮನೇಲಿ ಇದ್ದುಕೊಂಡೇ ಪದವಿ ಗಿಟ್ಸ್ಕೊಂಡ್ರು ಅಂದ್ರೆ ಅದರ ಲೆಕ್ಕಾಚಾರ ಹೇಗೆ ಅಂತಂದ್ರೆ, ನಮಗೆ ಭಗವಂತ ಅನ್ನುವವನೇನಾದ್ರೂ ಬರೆದಿದ್ದರೆ ನಮ್ಮನ್ನು ಹುಡ್ಕೊಂಡು ಬರುತ್ತೆ ಅಂತ. ಅಂತಹ ಪದವಿ ಅವರಿಗೆ ಬಂದಿದೆ. ಅದಕ್ಕಾಗಿ ಇಲ್ಲಿನ ಜನಸಾಗರವನ್ನ ನೋಡುತ್ತಿದ್ರೆ ಬಹುಶಃ ಅವರ ಮೇಲೆ ಎಷ್ಟೊಂದು ಪ್ರೀತಿ, ಅಭಿಮಾನವನ್ನ, ವಿಶ್ವಾಸವನ್ನ ಇಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಈಗ ಏನು ಬೆಳೆದಿದೆಯೋ ಈ ಗ್ರಾಮ.
ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದು ಅವ್ರದ್ದು ನನ್ಗೆ ಗೊತ್ತಿಲ್ಲ, ಒಂದು ಇಪ್ಪತ್ತು ವರ್ಷದಿಂದ ಆಗಬೇಕಾಯಿತು ಈ ಅಧ್ಯಕ್ಷ ಪಟ್ಟ ತಪ್ಪಬೇಕಾಯಿತು. ಆವಾಗ ಏನೋ ಒಂದು ಒಪ್ಪಂದ ಆಯಿತು, ಕಾರಣಾಂತರದಿಂದ ಅದು ತಪ್ಪಿತು. ಆ ವಿಚಾರದಿಂದ ಅವರು ನಮ್ಮ ಕ ಬಿ ಜೆ ಪಿಯಲ್ಲಿ ನಮ್ಮ ಸೀನಿಯರ್ ಲೀಡ್ರು ಮೊದಲು. ಆ ವಿಚಾರದಿಂದ, ಅದೇ ಒಂದು ವಿಚಾರದಿಂದ ಪಾರ್ಟಿ ಬಿಟ್ಟು ಹೋದರು. ಆದರೂ ಆ ಋಣ ನಮ್ಮ ಮೇಲೆ ಇತ್ತು. ಆ ಋಣ ಇವತ್ತು ನಮ್ಗೆ ತೀರಿದೆ ಅಂತ ತಿಂಗಳಾಗ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೆ ರಾಜಕೀಯದಲ್ಲಿ ಬೆಳೀತಾ ಇದ್ರು. ಅವರು ಇನ್ನೂ ಹೆಚ್ಚಕ್ಕೆ ಬೆಳೀತಾರೆ ಅನ್ನೋ ಅಭಿಪ್ರಾಯ ನಮ್ಗಿದೆ. ಇನ್ನೂ ಚೆನ್ನಾಗಿ ಬೆಳೀಲಿ. ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಇದೆ. ಅದರಲ್ಲಿ ಎಲ್ಲ ಒಟ್ಟಾಗಿ ಜೊತೆಗೂಡಿ ಇದೇ ಥರ ಒಂದು ಜೊತೆಲಿ ಹೋಗ್ಬೇಕಂತ ತೀರ್ಮಾನ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ನಮ್ಮ ಜೊತೆಲಿ ಹೋಗ್ಬೇಕನ್ನೋ ಉದ್ದೇಶದಿಂದ ಮಾಡಿರೋದು. ಮುಂದಿನ ದಿನಗಳಲ್ಲಿ ಇದೇ ಥರ ಒಂದು ಒಟ್ಟಾಗಿ ಜೊತೆಲಿ ಸೇರ್ಕೊಂಡು ನಾವು ಸುಬ್ರಹ್ಮಣ್ಯವರು, ನಮ್ಮ ಅಧ್ಯಕ್ಷರು, ಯುವ ಅಧ್ಯಕ್ಷರು ರಘು ಅವರು, ಆಮೇಲೆ ನಮ್ಮ ಸ್ವಾಮೀಜಿಗಳು.
ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿರುವಂಥ ನನ್ನ ಅಕ್ಕನಾದ ಮಂಜುಳಾ ಮಂಜುನಾಥ್ರವರಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ದಿನ ನಮ್ಮ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕ ಬಂಧುಗಳು ಈ ಕಾರ್ಯಕ್ರಮ ಮುಖ್ಯ ಬಂದು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನಮ್ಮ ಮಂಜುಳಾ ಮಂಜುನಾಥ್ರವರು ಅಧಿಕಾರ ಅಭಿವೃದ್ಧಿ ಕಡೆ ಗಮನ ಹರಿಸಲಿ ಅಂತ ಹೇಳ್ತಾ, ಮತ್ತು ಹಾಗೆ ಈ ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸದಸ್ಯರಿಗೂ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇದೇ ರೀತಿ ಹೆಚ್ಚು ಅತಿ ಹೆಚ್ಚು ಅಭಿವೃದ್ಧಿ ಕಡೆ ಗಮನ ಕೊಡಲಿ ಮಂಜಣ್ಣವರು, ಅವ್ರ ಜೊತೆ ನಾವು ಸದಾ ಸಿದ್ಧವಾಗಿರ್ತೀರಿ ಅಂತ ಹೇಳ್ತಾ.
ಮಾಯಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ನೂತನವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಹದಿನೆಂಟು ಜನ ಮೆಂಬರ್ಗಳೇನಿದ್ದಾರೋ ಸದಸ್ಯರುಗಳು ಎಲ್ಲರೂ ಸೇರಿ ನನ್ನ ಒಟ್ಟಾಗಿ ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ನಮಗೆ ಈ ಸ್ಥಾನಕ್ಕೆ ಬರಬೇಕಂದ್ರೆ ಮುಖ್ಯ ಕಾರಣಕರ್ತರಾದ ಚಲಪತಿ ಪ್ರಸಾದ್ ಅವರು ಹಾಗೂ ನಮ್ಮ ಮಂಚನಹಳ್ಳಿ ಗ್ರಾಮಸ್ಥರಾದ ನಾಗಣ್ಣವರು, ನಮ್ಮ ವೆಂಕಟೇಶಣ್ಣವರು, ಅದೇ ರೀತಿ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ನಾರಾಯಣ ಮುನಿರತ್ನ ನಾರಾಯಣಪ್ಪನವರು, ಎಂ ಆರ್ ಎಸ್ ಅವರು, ಅಶೋಕ್ ಅವರು, ಮತ್ತು ನಮ್ಮ ಮಾ ಉಪಾಧ್ಯಕ್ಷರಾದಂಥ ನವೀನ್ ಹರಿ ಪ್ರವೀಣ್ ಅವರು, ನವೀನ್ ಹರೀಶ್ ಅವರು, ಹೀಗೆ ನಮಗೆ ಗೌರಮ್ಮ ಅವರು, ಸರಸ್ವತಿ ಅವರು, ಹದಿನೆಂಟು ಜನ ಮೆಂಬರ್ಗಳೇನಿದ್ದಾರೋ ಅವರು ಪ್ರತಿದಿನ ನಮ್ಮ ಜೊತೆಲಿದ್ದು ನಮ್ಗೆ ಸಹಾಯ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲರೂ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಸ್ಥಾನದಲ್ಲಿ ಅವಿರುದ್ಧವಾಗಿ ಕೂ ಅವಿರುದ್ಧವಾಗಿ ಕೂರ್ಕೋಬೇಕಂದ್ರೆ ತುಂಬ ಸಾಮಾನ್ಯವಾದ ಮಾತಲ್ಲ. ಅಂತಹ ಸಂದರ್ಭದಲ್ಲಿ ಅವರೆಲ್ಲ ಒಟ್ಟಾಗಿ ಸೇರಿ ಇಷ್ಟೋ ದಿನಗಳ ಕನಸಿದೆ ನಿಂದು, ನಾವು ನಿನ್ನ ಆಯ್ಕೆ ಮಾಡ್ತೀವಿ ಅಂದ್ಬಿಟ್ಟು ನಮ್ಮ ನಾಗರಾಜಣ್ಣವರು, ವೆಂಕಟೇಶಣ್ಣವರು, ನಮ್ಮ ನಾರಾಯಣಪ್ಪನವರು, ಎಂ ಆರ್ ಎಸ್ ರಮೇಶ್ ಅವರು, ಇವರು, ಆಮೇಲೆ ನಮ್ಮ ಸುಬ್ಬಣ್ಣವರು ಎಲ್ಲರೂ ಸೇರಿ ಒಮ್ಮತವಾಗಿ ಕೂತು ಮಾತಾಡಿ ನೀವೆಲ್ಲ ಇರಬೇಕು, ದಯವಿಟ್ಟು ಏನಾದರೂ ಒಂದು ಮಾಡೋಣ, ಒಂದು ಹೊಸ ಪಂಚಾಯತಿ ಮಾಡೋಣ, ಒಂದು ಅನಾಥಾಶ್ರಮ ಮಾಡೋಣ, ಏನಾದರೂ ಮಾಡೋಣ ಅಂದ್ಬಿಟ್ಟು ಜೊತೆಯಲ್ಲಿ ಇದ್ಕೊಂಡು ಸಾಕು ಸಾಕು ನನಗೆ ಸಹಕಾರ ಕೊಟ್ಟಿದ್ದಾರೆ.
ದತ್ತ ಗುರುಜಿ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೆ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಬಿ ವೆಂಕಟೇಶ ಅಣ್ಣನವರಿಗೆ ನಮಸ್ ನಮಸ್ಕರಿಸುತ್ತಾ, ಹಾಗೆ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಈ ಈ ಒಂದು ಪವಿತ್ರವಾದ ದಿವಸ, ಪವಿತ್ರವಾದ ಜನಗಳ ಮಧ್ಯೆ ಅಧಿಕಾರ ಸ್ವೀಕಾರ ಮಾಡತಕ್ಕಂತಹ ನಮ್ಮ ಪ್ರೀತಿಯ ಅಕ್ಕನವರಾದ ಮಂಜುಳಾ ಮಂಜುನಾಥ್ ಅಣ್ಣನವರಿಗೆ ಶುಭಾಶಯವನ್ನು ಕೋರುತ್ತಾ, ಒಳ್ಳೆಯ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಮುಂದುವರಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಗ್ರಾಮ ಪಂಚಾಯತಿ ನೂತನವಾಗಿ ಆಯ್ಕೆಯಾದ ಶ್ರೀಮತಿ ಮಂಜುಳಾ ಮಂಜುನಾಥ್ನವರಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ವೆಂಕಟೇಶಣ್ಣವರು ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಸ ಅಧ್ಯಕ್ಷರು ನಾಗರಾಜಣ್ಣವರಿಗೆ ಅವರು ಬೆಂಬಲ ಹೀಗೆ ಇರಲಿ ಅಂತ ನಾನು ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಶ್ರೀ ಶ್ರೀ ಭಗವಂತ ಗುರೂಜಿ ಆಶೀರ್ವಾದದೊಂದಿಗೆ ಮಂಜಣ್ಣರಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಇದ್ದೇನೆ.
ಮಾಯಸಂದ್ರ ಗ್ರಾಮ ಪಂಚಾಯತಿಗೆ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಕ್ಕನ ಸಮಾನದ ಮಂಜುಳಾ ಮಂಜುನಾಥ್ ಅವರು ಅಧಿಕಾರ ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸಿದಂಥ ಎಲ್ಲ ನನ್ನ ಹದಿನೆಂಟು ಜನ ಸದಸ್ಯರಿಗೂ ಈ ಈ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ನಾಯಕರಿಗೂ, ನಾವು ಬಿ ಜೆ ಪಿ ಕಾಂಗ್ರೆಸ್ ದಳ ಮೂರು ಪಕ್ಷದ ನಾಯಕರಿಗೂ ನಾವು ಮತ್ತೊಮ್ಮೆ ಹದಿನೆಂಟು ಜನ ಸದಸ್ಯರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಅಕ್ಕನವ್ರಿಗೆ ಇದೇ ಥರ ಸಪೋರ್ಟ್ ಮಾಡಿ ಒಳ್ಳೆಯ ಆಡಳಿತ ಕೊಟ್ಟು ಪಂಚಾಯತಿನ ಮಾದರಿ ಪಂಚಾಯತಿಯನ್ನಾಗಿ ಮಾಡೋ ನಿಟ್ಟಿನಲ್ಲಿ ನಾವು ಪಣ ತೊಡ್ತೀವಿ ಅಂತೇಳಿ ಎಲ್ಲ ಸಹಕಾರವನ್ನು ಕೊಟ್ಟು ಇನ್ನು ಮತ್ತೊಮ್ಮೆ ಮಂಜುಳಾ ಮಂಜುನಾಥ್ರವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.